ಸರ್ ಜೋಳ, ಕಡಲೆ, ಸಜ್ಜೆ, ಆಮೇಲೆ ತೊಗರಿ.
ಹಾಂ. ಹಾಂ. ಹಾಂ ಹಾಂ.
ಹ್ಞೂ ಸರ್, ಮೆಕ್ಕೆಜೋಳ ಮತ್ತು ಸನ್ಫ್ಲವರ್ ಬಿಟ್ಟು ಎಲ್ಲ ಬೆಳೆನ ಹಾಕ್ಬೋದು ನೋಡಿ ಸರ್.
ಮೆಕ್ಕೆಜೋಳ, ಸೂರ್ಯಕಾಂತಿ ಬಿಟ್ಟರೆ ಇನ್ನು ಉಳಿದಿದ್ದೆಲ್ಲ ಹಾಕ್ಬೋದು.
ಹಾಂ ಸರ್.
ಹಾಂ ಹಾಂ. ಹಸಿದು ಒಣಗಿದ್ದು ಏನೋ ಆ ಥರ ಏನಾದರೂ ಇದೆಯಾ?
ಏನು ಸರ್, ಅದೇ ಸ್ವಲ್ಪ ಒಣಗಿದ್ರೆ, ಡ್ರೈ ಇದ್ದರೆ ಸ್ವಲ್ಪ ಚೆನ್ನಾಗಿ ಇದು ಸ್ವಲ್ಪ ಗಾಡಿಗೆ ಲೋಡ್ ಇರಲ್ಲ ಸರ್, ಟ್ಯಾಕ್ಟ್ರಿಂದ ರನ್ ಆಗುತ್ತಲ್ಲ ಸರ್ ಅದು.
ಹಾಂ ಹಾಂ, ಟ್ಯಾಕ್ಟ್ರಿಯಿಂದ ಯೂಸ್ ಮಾಡೋದು ಅದು?
ಹಾಂ ಹಾಂ, ಟ್ಯಾಕ್ಟ್ರಿಯಿಂದ ಯೂಸ್ ಮಾಡೋದು ಸರ್ ಅದು.
Okay okay.
ಅದಕ್ಕೆ ಸ್ವಲ್ಪ ಡ್ರೈ ಇತ್ತಂದ್ರೆ ಟ್ಯಾಕ್ಟ್ರಿಗೆ ಏನು ಲೋಡ್ ಇರಲ್ಲ ಸರ್, ಸ್ವಲ್ಪ ಹಸಿ ಇತ್ತಂದರೆ ಸ್ವಲ್ಪ ಟ್ಯಾಕ್ಟ್ರಿಗೆ ಸ್ವಲ್ಪ ಲೋಡ್ ಬರುತ್ತೆ ಸರ್.
ಹ್ಞೂ ಹ್ಞೂ. ಓಕೆ, ಅಂದರೆ ಎರಡು ಹಾಕ್ಬೋದು, ಹಸಿದು ಒಣಗಿದ್ದು.
ಹಾಂ ಹಾಂ.
ಓಕೆ ಓಕೆ. ಇದಕ್ಕೆ ಏನಾದರೂ ಮತ್ತೆ ಅವರ್ಸ್ ಏನಾದರೂ ಏನು ಆ ಥರ ಅಂದರೆ ಡೀಸೆಲ್ ಏನು ಎಕ್ಸ್ಟ್ರಾ ಕುಡಿಯೋದು ಆ ಥರ ಏನಾಗುತ್ತಾ?
ಏನಿಲ್ಲ ಏನಿಲ್ಲ ಸರ್, ಅಷ್ಟೇ ಸರ್, ಸ್ವಲ್ಪ ನಮ್ಮ ಗಾಡಿಗೆ ಲೋಡ್ ಬರುತ್ತೆ.
ಹಾಂ.
ಅದಂದರೆ ಸ್ವಲ್ಪ ಡ್ರೈ ಇತ್ತಂದ್ರೆ ಏನು ಲೋಡ್ ಇರಲ್ಲ ಗಾಡಿಗೆ.
ಹ್ಞೂ ಹ್ಞೂ.
ಹ್ಞೂ.
ಓಕೆ, ಅಂದರೆ ಎಲ್ಲ ಕಾಳುಗಳ್ನ ಇದ್ರಾಗೇನೆ ಮಾಡ್ಕೊಬೋದು.
ಹಾಂ ಸರ್, ಓಕೆ ಸರ್, ಎಲ್ಲ ಕಾಳನ್ನು ರಾಶಿ ಮಾಡ್ಬೋದು ಸರ್.
ಹ್ಞೂ. ಒಟ್ಟು ಅಂದರೆ ಮೆಕ್ಕೆಜೋಳ, ಸೂರ್ಯಕಾಂತಿ ಒಂದು ಬಿಟ್ಟು, ಎರಡು ಬಿಟ್ಟು.
ಹಾಂ ಹಾಂ ಸರ್.
ಓಕೆ ಓಕೆ. ಇದು ಎಲ್ಲಿ ಬರುತ್ತೆ ಸರ್ ಇದು?
ಸರ್ ಇದು Sindhanur sir, Raichur district.
Raichur district ಸಿನ್ನೂರಾ?
ಹ್ಞೂ ಸರ್.
ಓಕೆ, ಅದು ಏನು ಹೇಳ್ತೀರಾ ಗಾಡಿಗೆ ರೇಟು?
ಸರ್ ಒಂದು ನಲ್ವತ್ತೈದು ಹೇಳಿದೆ ಸರ್.
ಒಂದು ಲಕ್ಷದ ನಲ್ವತ್ತೈದು ಸಾವಿರ.
ಹ್ಞೂ ಸರ್.
ಓಕೆ, ಎಷ್ಟು ದಿನ ಆಯ್ತು ನೀವು ಗಾಡಿ ತಗೊಂಡು?
ಸರ್ ನಾವು ತಗೊಂಡು ಈಗ ಅದು ಎರಡು ವರ್ಷ, ಈಗ ಎರಡನೇ ವರ್ಷ, ಎರಡು ವರ್ಷ ಆಯ್ತು ಸರ್, ಇದು ಮೂರನೇ ವರ್ಷ.
ಓಕೆ, ಅಂದರೆ ನೀವು ಹೊಸ ತೊಗೊಂಡಿದ್ರಾ?
ಹ್ಞೂ ಸರ್.
ಓಕೆ, ಇವಾಗ ಅದು ಗಾಡಿಗೆ ಏನು ಟ್ಯಾಕ್ಟ್ರಿನೇ ಇರಬೇಕಾ ಅಥವಾ ಏನಾದರೂ ಬೇರೆ ಏನಾದರೂ ಆಲ್ಟ್ರ್ ಇದೆಯಾ?
ಸರ್ ಏನಿಲ್ಲ ಸರ್, ಇದು ಟ್ಯಾಕ್ಟ್ರಿಯಿಂದನೇ ರನ್ ಆಗುತ್ತೆ ಸರ್ ಇದು.
ಓಕೆ, ಅಂದರೆ ಈಗ ಮಿಷಿನ್ ಬೇಕು ಯೂಸ್ ಆಗ್ಬೇಕಂದ್ರೆ ಟ್ಯಾಕ್ಟ್ರಿ ಇರಲೇಬೇಕು.
ಹಾಂ, ಟ್ಯಾಕ್ಟ್ರಿಯಿಂದನೇ ಇರಲಿ ಅವು ಇರ್ಬೇಕು ಸರ್.
ಅದು ಎಚ್ ಪಿ ಏನಾದರೂ ಬೇಕಾಗುತ್ತಾ ಟ್ಯಾಕ್ಟ್ರಿ, ಇಷ್ಟು ಎಚ್ ಪಿ ಅಂತ ಏನಾದರೂ?
ಸರ್ ಮಿನಿಮಮ್ಮು ಮೂವತ್ತು, ಇದು ಇದು ಟೂ ಸೆವೆನ್ ಫೈವ್ ಅಂತ ಬರ್ತಲ್ಲ ಸರ್, ಆಮೇಲೆ ಇಪ್ಪತ್ತೊಂಬತ್ತು ಇಪ್ಪತ್ತೇಳು ಎಚ್ ಪಿಯಿಂದನೇ ರನ್ ಆಗುತ್ತೆ ನೋಡಿ ಸರ್ ಇದು.
ಹ್ಞೂ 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 ಹ್ಞೂ.
ಮಿನಿ ಟ್ಯಾಕ್ಟ್ರಿ ಎಲ್ಲ ಬರ್ತಾವಲ್ಲ ಸರ್. ಹ್ಞೂ.
ಓಕೆ, ಈಗೆಲ್ಲ ವರ್ಕಿಂಗ್ ಕಂಡೀಷನ್ ಆಗಿದೆ ಮಷೀನು?
ಹಾಂ, ವರ್ಕಿಂಗ್ ಇದೆ ಸರ್. ಈಗ ನಮ್ಮದು ಇನ್ನೊಂದು ತಿಂಗ್ಳು ಎರಡು ತಿಂಗಳು ಸರ್, ಮತ್ತೆ ಸೀಸನ್ ಸ್ಟಾರ್ಟ್ ಆಗುತ್ತೆ ಇಲ್ಲಿ.
ಹಾಂ.
ಸ್ವಲ್ಪ ಇನ್ನು ಜೋಳ ಹಾಕ್ತೀವಿ ಈಗ ಸದ್ಯ. ಅಂದರೆ ನಾವು ಕಡಲೆ ಆಮೇಲೆ ತೊಗರಿ ಹಾಕಿಟ್ಟಿದ್ದೀವಿ.
ಹ್ಞೂ
ಅವು ಕೆಳಗಡೆ ಪ್ಲೇಟ್ ಬರ್ತವೆ ಸರ್, ಜೋಳಕ್ಕೆ ಆಮ್ಯಾಗ ಕಡ್ಲೆಗೆ ಆ ಥರ ಚೇಂಜ್ ಚೇಂಜ್.
ಹ್ಞೂ ಹ್ಞೂ
ಒಳಗಡೆ ಒಂದು ಡ್ರಿಲ್ ಇರುತ್ತೆ ಸರ್, ಅದು ಆಲ್ ಇನ್ ಒನ್ ಎಲ್ಲ ಬೆಳೆಗೆ ಅದೇ ಬರುತ್ತೆ.
ಹ್ಞೂ
ನಾವಿಲ್ಲಿ ಆ ಬೆಳೆಗೆ ತಕ್ಕಂಗೆ ಪ್ಲೇಟ್ ಬರ್ತವೆ ಸರ್, ಜಾಲಿ ಅಂತ ಹೇಳ್ಬಿಟ್ಟು ಅವನ್ನ ಚೇಂಜ್ ಮಾಡ್ಕೊಂಡ್ರೆ ಆಯ್ತು ಸರ್.
ಹ್ಞೂ ಹ್ಞೂ ಕಾಳಿನ ತಕ್ಕನಂಗೆ ಪ್ಲೇಟ್ಗಳು ಚೇಂಜ್ ಮಾಡ್ಕೊಂಬೇಕು.
ಹ್ಞೂ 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 ಸರ್.
ಓಕೆ ಓಕೆ, ಈಗ ಎಷ್ಟು ಒಂದೂವರೆ ಅಂದ್ರಾ?
ಹಾಂ, ಒಂದು ನಲ್ವತ್ತೈದು.
ಒಂದು ನಲವತ್ತೈದು ಹೇಳ್ತೀರಾ, ಕಡಿಮೆ ಆಗುತ್ತಾ?
ಸರ್ ಆಗತ್ತೆ ಸರ್, ಬಂದು ನೋಡ್ಕೊಳ್ಳಿ ಸರ.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಈ ಮಷಿನ್ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಅಂದರೆ ಈ ಮಷಿನ್ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಫೋನ್ ಮಾಡ್ಕೊಂಬಿಟ್ಟು ಆದಷ್ಟು ಮಷಿನ್ ಇರೋ ಜಾಗಕ್ಕೆ ಹೋಗ್ಬಿಟ್ಟು ಕಂಡೀಷನ್ ಚೆಕ್ ಮಾಡಿಕೊಂಡು ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಮತ್ತು ಇದೇ ಥರ ನಿಮ್ಮದೇ ಯಾವುದೋ ಗಾಡಿ ಯಾವುದಾದ್ರೂ ಗಾಡಿ ಸೇಲಿಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಸೇಲ್ ಮಾಡ್ಕೊಂಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಕಳ್ಸೋಕಂದ್ರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ, ನೀವು ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನಮ್ಮ ಚಾನಲ್ ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಈ ಮಷೀನ್ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.